Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ಕಮೆಂಟ್ ಸೆಷನ್ ಮೂಲಕ ನಮಗೆ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಉಪದ್ರಪಡಿಸುವವರಿಗಾಗಿ, ಅಂದರೆ ನಮ್ಮನ್ನ ಕಷ್ಟಕ್ಕೆ ಒಳಪಡಿಸುವವರಿಗಾಗಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಇಂದು ಎಷ್ಟು ಜನ ನಿಮ್ಮನ್ನ ಉಪದ್ರಪಡಿಸುವವರಿಗಾಗಿ, ನಿಮ್ಮನ್ನ ಕಷ್ಟಪಡಿಸುವವರಿಗಾಗಿ, ನಿಮ್ಮನ್ನ ಕಷ್ಟದೊಳಗೆ ಸಿಕ್ಕಾಕಿಸಿಕೊಳ್ಳುವ ಹಾಗೆ ಮಾಡುವವರಿಗಾಗಿ ನೀವು ಎಷ್ಟು ಜನ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀರಾ? ನಾವು ದೇವರ ವಾಕ್ಯದಲ್ಲಿ ಕಾಣ್ತೇವೆ, ನಮ್ಮ ಶತ್ರುಗಳಿಗೋಸ್ಕರವೂ ಕೂಡ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ಈ ಸಂದೇಶವನ್ನ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೋ ಅತ್ಯುನ್ನತನೋ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗ್ಲಿ ರಾಜ. ಈ ದಿನವನ್ನ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಹೌದು ರಕ್ಷಕನೇ ದೇವರೇ, ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಅಪ್ಪ, ಈ ವಾಕ್ಯವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧಾತ್ಮನೇ, ನೀನು ಮಾತನಾಡು, ನೀನು ಕೃಪೆ ನನಗ್ರಹಿಸು. ಈ ವಿಡಿಯೋ ನೋಡುವ ಒಬ್ಬೊಬ್ಬರ ಹೃದಯಗಳನ್ನ ನೀನು ಬದಲಾಯಿಸು, ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆ, ಆಮೇನ್, ಆಮೇನ್. ಕೆಲವು ಬಾರಿ ನಾವು ಪ್ರಾರ್ಥನೆ ಮಾಡುವುದಕ್ಕಾಗಿಯೇ ಕೆಲವೊಂದು ಉಪದ್ರವನ್ನ ದೇವರು ನಮ್ಮ ಜೀವಿತದಲ್ಲಿ ಅನುಮತಿಸುತ್ತಾರೆ. ಕಾರಣ ಏನಂದ್ರೆ, ನಾವು ಮಾಡುತ್ತಾ ಇರುವಂತ ಪ್ರಾರ್ಥನೆ, ಈಗ ನಾವೇನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೋ ಆ ಪ್ರಾರ್ಥನೆ ಸಾಕಾಗ್ತಾ ಇರೋದಿಲ್ಲ. ಆ ಕಾರಣಕ್ಕಾಗಿಯೇ ದೇವರು ನಮ್ಮನ್ನ ಯಾವುದಕ್ಕಾಗಿ ಪ್ರಾರ್ಥಿಸಲು ಹೇಳಿದ್ದಾರೋ ಅದಕ್ಕಾಗಿ ನಾವು ಇನ್ನೂ ಹೆಚ್ಚಾಗಿ ಪ್ರಾರ್ಥಿಸಲಿಲ್ಲವಾದರೆ, ಯಾವ ಕಾರ್ಯಕ್ಕಾಗಿ ಮುಖ್ಯತ್ವವನ್ನು ಪಡಿಸಿ ದೇವರು ನಮ್ಮನ್ನ ಪ್ರಾರ್ಥಿಸಲು ಹೇಳಿದ್ದಾರೋ ಅದಕ್ಕಾಗಿ ನಾವು ಪ್ರಾರ್ಥಿಸಲಿಲ್ಲವಾದರೆ ನಮ್ಮ ಜೀವಿತದಲ್ಲಿ ಅನೇಕ ಸಲ ಕಷ್ಟಗಳು, ಉಪದ್ರಗಳು ಉಂಟಾಗ್ತದೆ. ಆದುದರಿಂದಲೇ ನಮ್ಮನ್ನು ಪ್ರಾರ್ಥಿಸುವವರನ್ನಾಗಿ ಮಾರ್ಪಡಿಸುವುದಕ್ಕಾಗಿಯೇ ಕರ್ತನು ಈ ಉಪದ್ರವನ ನಿಮ್ಮ ಜೀವಿತದಲ್ಲಿ ಅನುಮತಿಸಿದ್ದಾರೆ. ಇವತ್ತು ನಿಮ್ಮ ಜೀವಿತದಲ್ಲಿ ಅನೇಕ ಶೋಧನೆಯಲ್ಲಿ, ಅನೇಕ ಕಷ್ಟದಲ್ಲಿ, ಅನೇಕ ಮನುಷ್ಯರು ನಿಮ್ಮನ್ನ ಕಷ್ಟಕ್ಕೆ ಒಳಪಡಿಸಿರಬಹುದು ಅಥವಾ ಅನೇಕ ಸಂದರ್ಭಗಳು ನಿಮ್ಮನ್ನ ದುಃಖಕ್ಕೆ ಒಳಪಡಿಸಿರಬಹುದು. ಆದರೆ ಇದು ಬಂದಿರುವುದು ನಿಮ್ಮ ಒಳ್ಳೆಯದಕ್ಕಾಗಿಯೇ. ಯಾಕೆ ಒಳ್ಳೆಯದಕ್ಕಾಗಿಯೇ? ಅನೇಕ ಸಲ ನೀವೇ ನಿಮ್ಮ ಜೀವಿತದಲ್ಲಿ ನೆನೆಸಿಕೊಂಡು ನೋಡ್ರಿ, ಆ ಘಟನೆ ನನ್ನ ಜೀವಿತದಲ್ಲಿ ನಡೆದಿದ್ದಕ್ಕೆ ನಾನು ದೇವರನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡೆ. ದೇವರ ನಂಬಿಕೆ ಏನು, ದೇವರ ಬಲ ಏನು, ದೇವರೊಟ್ಟಿಗೆ ಅನ್ಯೋನ್ಯತೆಯಿಂದ ಇರುವುದಾದ್ರೆ, ದೇವರಲ್ಲಿ ನಾವು ಪ್ರಾರ್ಥಿಸುವುದಾದ್ರೆ ನಮ್ಮ ಜೀವಿತದಲ್ಲಿ ಏನೆಲ್ಲ ಆಶೀರ್ವಾದಗಳಿರ್ತದೆ ಅಂತ ಕೆಲವೊಂದು ಉಪದ್ರಗಳು, ಕೆಲವೊಂದು ಮನುಷ್ಯರು, ಕೆಲವೊಂದು ಕಷ್ಟಗಳು, ಕೆಲವೊಂದು ಶೋಧನೆಗಳು ನಮ್ಮ ಜೀವಿತದಲ್ಲಿ ಪಾಠವನ್ನ ಕಲಿಸಿರ್ತದೆ. ಎಲ್ಲ ಜೀವಿತದಲ್ಲಿ ಆಗುವುದು ಒಳ್ಳೆಯದಕ್ಕಾಗಿಯೇ. ನೀವೇ ನೆನೆಸಿಕೊಂಡು ನೋಡ್ರಿ. ಹಾಗೆ ನನ್ನ ಜೀವಿತದಲ್ಲೂ ಕೂಡ ಅನೇಕ ಸಂಭವಗಳು ನಡೆದಿರುವಾಗ ಅದು ಆ ಸಮಯದಲ್ಲಿ ಕಷ್ಟ ಅಂತ ಅನಿಸ್ತದೆ. ಆದ್ರೆ ಈಗ ಅದನ್ನ ನೆನೆಸಿಕೊಂಡು ನೋಡುವಾಗ, ಹೌದು, ಆ ಸಮಯದಲ್ಲಿ ಆ ಘಟನೆ ನಡೆದಿದ್ದಕ್ಕೆ, ಆ ಒಂದು ಘಟನೆ ಅಥವಾ ಆ ಕಷ್ಟ ಶೋಧನೆ ನನ್ನ ಜೀವಿತದಲ್ಲಿ ಬಂದಿದ್ದಕ್ಕೆ ನಾನು ಇವತ್ತು ದೇವರ ಏನು ಅಂತ ಚೆನ್ನಾಗಿ ಅರ್ಥ ಮಾಡಲಿಕ್ಕೆ ಸಹಾಯವಾಯಿತು ಅಂತ ತಿಳಿದುಕೊಳ್ಳುವವರಾಗಿದ್ದೇವೆ. ಹಾಗಾದರೆ ಇಂದು ನಿಮ್ಮ ಜೀವಿತದಲ್ಲಿ ನೀವು ಯಾವ ಉಪದ್ರ, ಯಾವ ಕಷ್ಟ ಪಡ್ತಾ ಇದ್ದೀರೋ ಅದು ನಿಮ್ಮನ್ನು ಬದಲಾಯಿಸಲಿಕ್ಕೆ ಬಂದಿರುವುದೆಂದು ನೀವು ನೆನೆಸಬೇಕಾಗಿದೆ. ಆದರೆ ಅಂದು ಅಪೋಸ್ತಲರು, ಕ್ರೈಸ್ತ ಸೇವಕರು ಎಲ್ಲರೂ ಬೆದರಿಸಲ್ಪಟ್ಟರು. ಯಾರಿಂದ? ರೋಮನ್ ಸಾಮ್ರಾಜ್ಯದಲ್ಲಿ ಇರುವಾಗ ಅನೇಕರಿಂದ ಬೆದರಿಸಲ್ಪಡ್ತಾರೆ. ಆಗ ಅವರೆಲ್ಲರೂ ಏಕ ಮನಸ್ಸಿನಿಂದ ಶಬ್ದವಾಗಿ ದೇವರನ್ನ ನೋಡಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಆ ಉಪದ್ರ ಅವರನ್ನ ಒಂದುಗೂಡಿಸುವಂತೆ ಮಾಡಿತ್ತು. ನೋಡಿ, ಕೆಲವೊಮ್ಮೆ ಕಷ್ಟಗಳು ಬರುವಾಗ, ಒಂದು ಸಂಭವ ನಮ್ಮ ಜೀವಿತದಲ್ಲಿ ನಡೆಯುವಾಗ ಒಂದು ಒಳ್ಳೆಯ ಕಾರ್ಯ ಅದರ ಹಿಂದೆ ನಡೆಯುತ್ತದೆ. ನಾವು ಅನೇಕ ಸಲ ನೆನೆಸ್ಕೊಳ್ತೇವೆ, ಈ ಕಷ್ಟ, ಈ ಉಪದ್ರ, ಈ ನೋವು ನನ್ನ ಜೀವಿತವನ್ನ ಇಲ್ಲಿಗೆ ನಾಶಪಡಿಸಿ ಬಿಡುತ್ತೆ, ನನ್ನ ಜೀವಿತ ಮುಗೀತು ಅಂತ ಅನೇಕ ಸಲ ನಾವೇನ್ ಮಾಡ್ತೇವೆ, ನಮ್ಮನ್ನ ನಾವು ದೂಷಿಸಿಕೊಳ್ತೇವೆ. ಇನ್ನು ಕೆಲವೊಮ್ಮೆ ನಮ್ಮ ಸುತ್ತಮುತ್ತಲಿರೋರ್ನ ದೂಷಿಸ್ತೇವೆ. ಇನ್ನು ಕೆಲವರು ಏನ್ ಮಾಡ್ತಾರೆ, ದೇವರನ್ನ ದೂಷಿಸ್ತಾರೆ. ಇಲ್ಲಿ ಅಪೋಸ್ತಲರು, ಕ್ರೈಸ್ತರು ಎಲ್ಲರೂ ಏಕ ಮನಸ್ಸಿನಿಂದ ಪ್ರಾರ್ಥನೆಯನ್ನ ಮಾಡ್ಲಿಕ್ಕೆ ಕಾರಣ ಏನಂದ್ರೆ, ಅವರು ಎಲ್ಲರೂ ಕೂಡ ಒಂದೇ ಉಪದ್ರಕ್ಕೆ ಒಳಗಾಗಿದ್ರು. ಇಂದು ನಿಮ್ಮ ಕುಟುಂಬದಲ್ಲಿ ನೀವು ಪ್ರಾರ್ಥನೆಯನ್ನ ಮಾಡದೇ ಇರಬಹುದು, ನಿಮ್ಮ ಕುಟುಂಬದಲ್ಲಿ ನೀವು ದೇವರಿಗಾಗಿ ಸಮಯವನ್ನ ಕೊಡದೇ ಇರಬಹುದು. ಅದಕ್ಕೆ ನಿಮ್ಮೆಲ್ಲರಿಗೂ ಒಂದೇ ಕಾಮನ್ ಆಗಿರುವಂತಹ ಉಪದ್ರವನ್ನ ನೀವು ಫೇಸ್ ಮಾಡ್ತಾ ಇರಬಹುದು. ಯಾಕೆ? ನೀವೆಲ್ಲರೂ ಒಟ್ಟಿಗೆ ದೇವರನ್ನ ಹುಡುಕ್ಲಿ, ನೀವೆಲ್ಲರೂ ಕುಟುಂಬವಾಗಿ ದೇವರನ್ನ ಆರಾಧಿಸ್ಲಿ, ನೀವೆಲ್ಲರೂ ಕುಟುಂಬವಾಗಿ ದೇವರನ್ನ ಸ್ತುತಿಸ್ಲಿ ಅಂತ. ಅದಕ್ಕೆ ನಾವು ಅಪೊಸ್ತಲ ಕೃತ್ಯ 4ನೇ ಅಧ್ಯಾಯ 23ನೇ ವಚನದಲ್ಲಿ ನಾವು ಕಾಣ್ತೇವೆ, ಅವರು ಎಲ್ಲರೂ ಶಬ್ದವಾಗಿ ಪ್ರಾರ್ಥಿಸಲು ಪ್ರಾರಂಭಿಸಿದರು, ಅವರು ಕೂಡಿ ಬಂದಿದ್ದ ಸ್ಥಳ ಕದಲಿತು. ಅವರೆಲ್ಲರೂ ಇಂದು ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಜೀವಿತದಲ್ಲಿ, ಅಥವಾ ನಿಮ್ಮ ಸಭೆಯಲ್ಲೇ ಆಗಿರ್ಬೋದು, ನೀವು ಮಾಡುವ ಸೇವೆಗಳಲ್ಲೇ ಆಗಿರ್ಬೋದು, ನಿಮ್ಮ ಕೆಲಸದ ಸ್ಥಳಗಳಲ್ಲಾಗಿರ್ಬೋದು, 3-4 ಜನ ಕ್ರೈಸ್ತರಿರಬಹುದು, ನೀವೆಲ್ಲರೂ ಸೇರಿ ಏನ್ ಮಾಡಬೇಕು? ಪ್ರಾರ್ಥನೆನ ಮಾಡಬೇಕು. ಇಲ್ಲಿ ಅಪೋಸ್ತಲರು ಮತ್ತು ಕ್ರೈಸ್ತ ಸೇವಕರು ಎಲ್ಲರೂ ಸೇರಿ ಶಬ್ದವಾಗಿ ದೇವರನ್ನ ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಸ್ಥಳ, ಅವರು ಕೂಡಿ ಬಂದಿದ್ದಂಥ ಸ್ಥಳವು ಕದಲಿತು. ಇಂದು ನಿಮ್ಮ ಕುಟುಂಬದ ವಿರುದ್ಧವಾಗಿ, ನಿಮ್ಮ ಜೀವಿತದ ವಿರುದ್ಧವಾಗಿ ಅನೇಕ ಮಾಟ ಮಂತ್ರಗಳು, ನಿಮ್ಮ ಕುಟುಂಬಗಳು ಕದಲಬೇಕು, ನಿಮ್ಮ ಕುಟುಂಬದಲ್ಲಿ ಸಂತೋಷ ಇರಬಾರ್ದು, ಸಮಾಧಾನ ಇರಬಾರ್ದು ಅಂತ ಅನೇಕ ಕಾರ್ಯಗಳನ್ನು ಮಾಡಿರುವಾಗ ಕುಟುಂಬದಲ್ಲಿರುವಂತಹ ಸಹೋದರ ಸಹೋದರಿಯರೇ, ಕುಟುಂಬದಲ್ಲಿರುವಂತಹ ತಂದೆ ತಾಯಿಗಳೇ, ಕುಟುಂಬದಲ್ಲಿರುವಂತಹ ಮಕ್ಕಳೇ, ನೀವೆಲ್ಲರೂ ಕೂಡಿಕೊಂಡು ಮಹಾಶಬ್ದದಿಂದ ಪ್ರಾರ್ಥಿಸುವುದಾದರೆ ನೀವಿರುವ ಸ್ಥಳ ಕದಲುತ್ತದೆ. ನೀವಿರುವ ಸ್ಥಳದಲ್ಲೇ ಅದ್ಭುತವನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ನಿಮ್ಮ ವಿರುದ್ಧವಾಗಿ ಮಾಡುವಂಥ ಕೈಗಳು, ನಿಮ್ಮ ವಿರುದ್ಧವಾಗಿ ನಿಮ್ಮನ್ನ ಉಪದ್ರ ಪಡಿಸುವವರು, ನಿಮ್ಮನ್ನ ಶೋಧನೆಗೆ ಒಳಪಡಿಸುವವರು, ನಿಮ್ಮನ್ನ ಕಷ್ಟಕ್ಕೆ ಒಳಪಡಿಸುವಂತ ಜನಾಂಗಗಳ ಮುಂದೆಯೇ ದೇವರು ನಿಮ್ಮನ್ನ ಆಶೀರ್ವದಿಸ್ತಾರೆ. ಯಾವಾಗ? ನೀವು ಪ್ರಾರ್ಥಿಸುವಾಗ. ಒಟ್ಟಾಗಿ ಮೊದಲನೇದಾಗಿ ನಮ್ಮನ್ನು ಉಪದ್ರ ಪಡಿಸುವಾಗ ನಮಗೊಂದು ಕಷ್ಟ ಬರ್ತಾ ಇದೆ, ನಮಗೊಂದು ಶೋಧನೆ ಬರ್ತಾ ಇದೆ ಅಂದ್ರೆ ನಾವು ಏಕ ಮನಸ್ಸಿಂದ ಎಲ್ಲರೂ ಒಟ್ಟಿಗೆ ಕೂಡಿ ಪ್ರಾರ್ಥನೆಯನ್ನ ಮಾಡಬೇಕು. ಇಂದು ಎಷ್ಟೋ ಕುಟುಂಬಗಳಲ್ಲಿ ಗಂಡ ಹೆಂಡತಿಯನ್ನ ಮಾತಾಡೋದಿಲ್ಲ, ಹೆಂಡತಿ ಗಂಡನನ್ನ ಮಾತಾಡೋದಿಲ್ಲ. ಹೀಗಾದ್ರೆ ಹೇಗೆ ನಿಮ್ಮ ಪ್ರಾರ್ಥನೆಗಳು ಕೇಳಲ್ಪಡ್ತದೆ? ಮಕ್ಕಳು ಎಷ್ಟೋ ದಿನಗಳಾಗಿರ್ತದೆ ತಂದೆ ತಾಯಿಗಳೊಟ್ಟಿಗೆ ಮಾತನಾಡಿ. ಒಂದೇ ಮನೆಯಲ್ಲಿ ಅಕ್ಕ ತಂಗಿಯರಾಗಿರ್ತಾರೆ, ಆದ್ರೆ ಮಾತನಾಡಿ ಎಷ್ಟೋ ವರ್ಷಗಳೇ ಆಗಿರ್ತದೆ. ಹೀಗೆ ಮಾಡಿ ನೀವು ಪ್ರಾರ್ಥಿಸುವಾಗ ನಿಮ್ಮ ಕುಟುಂಬದಲ್ಲಿ ಆಶೀರ್ವಾದಕ್ಕೆ ನೀವೇ ತಡೆಯಾಗಿರ್ತೀರ. ಎಲ್ಲರೂ ಏಕ ಮನಸ್ಸಿನಿಂದ ನೀವು ಪ್ರಾರ್ಥಿಸುವಾಗ ನಿಮ್ಮ ಕುಟುಂಬದಲ್ಲಿ ಆರ್ಥಿಕ ಸಮಸ್ಯೆಗಳಿದೆಯಾ, ನಿಮ್ಮ ಕುಟುಂಬದಲ್ಲಿ ಮಾಟ ಮಂತ್ರಗಳಿಂದ ನೀವು ಹೋರಾಟಕ್ಕೊಳಗಾಗಿದ್ದೀರಾ, ನಿಮ್ಮ ಕುಟುಂಬದಲ್ಲಿ ಅನಾರೋಗ್ಯ ಇದೆಯಾ, ನಿಮ್ಮ ಕುಟುಂಬದಲ್ಲಿ ಯಾವ ಕಷ್ಟ ಇದೆ, ದೇವರು ಅವುಗಳಿಂದ ಬಿಡಿಸಲು ಶಕ್ತನಾಗಿದ್ದಾನೆ. ನಮಗೆ ಬರುವ ಉಪದ್ರವದಲ್ಲಿ ಸಂತೋಷಪಟ್ಟು ನಮ್ಮನ್ನು ಒಡೆಯುವವರನ್ನ ಮನಪೂರ್ವಕವಾಗಿ ನಾವು ಕ್ಷಮಿಸುವುದಾದ್ರೆ, ಎರಡನೇದಾಗಿ ನಾವೇನ್ ಮಾಡಬೇಕು? ನಮ್ಮನ್ನು ಉಪದ್ರ ಪಡಿಸುವವರನ್ನ ನಾವು ಕ್ಷಮಿಸಬೇಕು. ಇಂದು ಏನಾಗ್ತದೆ ಅಂದ್ರೆ, ಅನೇಕರ ಮನಸ್ಸಿನಲ್ಲಿ ನನ್ನನ್ನು ಎಷ್ಟು ಕಷ್ಟಪಡಿಸಿದ್ರು, ಎಷ್ಟು ನನ್ನನ್ನು ನೋವು ಪಡಿಸಿದ್ರು, ಎಷ್ಟು ವೇದನೆಯನ್ನ ಪಡಿಸಿದ್ರು, ಇವರು ಹೀಗೆ ಮಾಡಿದ್ದಕ್ಕೆ ನನ್ನ ಜೀವಿತದಲ್ಲಿ ನಾನು ಎಲ್ಲವನ್ನ ಕಳೆದುಕೊಂಡೆ, ನನ್ನ ಸಮಾಧಾನವನ್ನ ಕಳೆದುಕೊಂಡೆ, ನನ್ನ ಕೆಲಸವನ್ನ ಕಳೆದುಕೊಂಡೆ, ನನ್ನ ಕುಟುಂಬ ವಿಭಾಗವಾಯಿತು. ಹೀಗೆ ಅನೇಕ ಹೇಳಲಿಕ್ಕೆ ನಿಮ್ಮ ಬಳಿಯಲ್ಲಿ ಕಷ್ಟವಿರ್ಬೋದು ಅಥವಾ ಸಂಕಟ ಇರ್ಬೋದು, ದುಃಖ ಇರ್ಬೋದು. ಆದ್ರೆ ಪ್ರೀತಿಯ ಸಹೋದರ ಸಹೋದರಿಯರೇ, ಯೇಸುಸ್ವಾಮಿ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಹೇಳ್ತಾರೆ, 5ನೇ ಅಧ್ಯಾಯ 45ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ, ಹೀಗೆ ಮಾಡಿದರೆ ನೀವು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ಮಕ್ಕಳಾಗುವಿರಿ. ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ಬೋಧಿಸ್ತಾ ಇದೆ, ನಮ್ಮನ್ನ ದೂಷಿಸುವವರಿಗೋಸ್ಕರ, ನಮ್ಮನ್ನ ದ್ವೇಷಿಸುವವರಿಗೋಸ್ಕರ ನಾವು ಅವ್ರ ಬಗ್ಗೆ ಕಹಿಯಾದ ಭಾವನೆಗಳನ್ನ ಇಟ್ಟುಕೊಂಡ್ರೆ ನಮಗೆ ಪ್ರಾರ್ಥಿಸ್ಲಿಕ್ಕೆ ಆಗೋದಿಲ್ಲ. ಯೇಸು ಸ್ವಾಮಿ ಶಿಲುಬೆಯಲ್ಲಿ ಆಡಿದಂಥ ಮೊದಲನೆಯ ಮಾತು ಏನಾಗಿದೆ ಅಂದ್ರೆ, ದೇವರೇ ಇವರಿಗೆ ಇವ್ರು ಏನು ಮಾಡ್ತಾ ಇದ್ದಾರೋ ಅವರಿಗೆ ಗೊತ್ತಿಲ್ಲ, ಅವ್ರನ್ನ ಕ್ಷಮಿಸಿರಿ. ಕ್ರಿಸ್ತ ಯೇಸುವೆ ಏನೂ ತಪ್ಪು ಮಾಡಲಿಲ್ಲ, ಯಾವುದೇ ದೋಷ ಆತನ ಮೇಲೆ ಇಲ್ಲ ಅಂತ ಪಿಲಾತನ ಹೇಳ್ತಾನೆ. ಅವನಲ್ಲಿ ನಾನು ಒಂದು ತಪ್ಪನ್ನ ಕಾಣೋದಿಲ್ಲ. ಯಾವ ತಪ್ಪನ್ನ ಮಾಡದೇ ಇದ್ದಾಗಿಯೂ ಸಹ ಜನರೆಲ್ಲರೂ ಯೇಸು ಕ್ರಿಸ್ತನನ್ನ ಶಿಲುಬೆಗೆ ಏರಿಸ್ತಾರೆ. ಶಿಲುಬೆಗೆ ಏರಿಸಿ ಆತನಿಗೆ ಅನೇಕ ವಿಧವಾದ ನೋವುಗಳನ್ನ, ಹಿಂಸೆಗಳನ್ನ ಪಡಿಸುವಾಗ, ಅನೇಕ ವಿಧವಾದ ಕಷ್ಟಗಳನ್ನ ಕೊಡುವಾಗಲೂ ಸಹ ಆ ಶಿಲುಬೆಯಲ್ಲಿ ನಿಂತುಕೊಂಡು ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀನು ಅವರನ್ನ ಕ್ಷಮಿಸು ದೇವರೇ, ನೀನು ಅವ್ರನ್ನ ಕ್ಷಮಿಸು, ಅವ್ರು ಏನು ಮಾಡ್ತಾ ಇದ್ದಾರೋ ಅವರಿಗೆ ಗೊತ್ತಿಲ್ಲ. ಯೇಸು ಸ್ವಾಮಿಯೇ ಯಾವ ತಪ್ಪನ್ನ ಮಾಡದೇ ಇರುವಂತಹ ತಂದೆಯೇ ಆ ರೀತಿ ಹೇಳುವಾಗ ನಾನು ನೀವು ಸಾಮಾನ್ಯರು, ನಮ್ಮ ಮನಸ್ಸಿನಲ್ಲಿ ದ್ವೇಷ, ಅಸೂಯ, ಮತ್ಸರ, ಕೋಪ ಇರುವಂಥ ಮನುಷ್ಯರಾದ ನಾವುಗಳು ಇನ್ನೊಬ್ಬರನ್ನ ಕ್ಷಮಿಸೋದ್ರಲ್ಲಿ ಯಾಕೆ ಅಷ್ಟು ಹಠವನ್ನ ಮಾಡ್ತೇವೆ? ಇನ್ನೊಬ್ಬರನ್ನ ಪ್ರೀತಿಸೋದ್ರಲ್ಲಿ ಯೇಸು ಸ್ವಾಮಿಯಿಂದ ನಾವು ಕಲಿಯಬೇಕಾಗಿದೆ, ನಾವು ಇನ್ನೊಬ್ಬರನ್ನ ಕ್ಷಮಿಸಬೇಕು. ಅಲ್ಲಿ ಜನರೆಲ್ಲರೂ ಅವರಿಗೆ ಕೆಟ್ಟದ್ದನ್ನೇ ಮಾಡಿದ್ದು, ಯೇಸು ಸ್ವಾಮಿ ಯಾವ ತಪ್ಪು ಮಾಡಿಲ್ಲ. ಆದ್ರೆ ನಾವು ಅನೇಕ ಸಲ ತಪ್ಪು ಮಾಡಿರ್ತೇವೆ, ಅದಾಗಿಯೂ ಸಹ ನಾವು ಇನ್ನೊಬ್ಬರನ್ನ ಕ್ಷಮಿಸೋದಿಲ್ಲ. ನಮ್ಮಲ್ಲಿಯೇ ಅನೇಕ ದೋಷಗಳಿರ್ತದೆ, ಅನೇಕ ತಪ್ಪುಗಳಿರ್ತದೆ, ಅದಾಗಿಯೂ ಸಹ ನಾವು ಇನ್ನೊಬ್ಬರನ್ನ ಕ್ಷಮಿಸೋದಿಲ್ಲ. ಇಲ್ಲಿ ಯೇಸು ಸ್ವಾಮಿಯಲ್ಲಿ ಯಾವ ತಪ್ಪು ಇಲ್ಲ, ಆದ್ರೆ ಜನರು ಅವರನ್ನ ಕಷ್ಟಪಡಿಸುವಾಗ, ಹಿಂಸೆ ಪಡಿಸುವಾಗಲೂ ಅವ್ರು ಏನಂತ ಹೇಳ್ತಾ ಇದ್ದಾರೆ? ಕ್ಷಮಿಸ್ರಿ. ಇಂದು ನಾವು ಕೂಡ ನಮ್ಮ ವೈರಿಗಳಿಗೋಸ್ಕರ ಪ್ರಾರ್ಥನೆ ಮಾಡಬೇಕು. ನಿಮ್ಮ ವಿರುದ್ಧವಾಗಿ ಬರುವಂಥ ವೈರಿಗಳಿಗೋಸ್ಕರ ನೀವು ಪ್ರಾರ್ಥನೆಯನ್ನ ಮಾಡಬೇಕು. ನಮ್ಮ ವೈರಿಯು ಯಾರಾಗಿದ್ದಾನೆ? ಅನೇಕ ಸಲ ನಾವು ನೆನೆಸ್ಕೊಳ್ತೇವೆ ಮನುಷ್ಯರು ನಮ್ಮ ವೈರಿಯಾಗಿದ್ದಾರೆ. ಖಂಡಿತವಾಗಿಯೂ ಮನುಷ್ಯನು ನಮ್ಮ ವೈರಿಯಲ್ಲ. ಮನುಷ್ಯನ ಮುಖಾಂತರವಾಗಿ ಸೈತಾನನು ಕಾರ್ಯವನ್ನ ಮಾಡ್ತಾನೆ. ಸೈತಾನನು ಅವರ ಮುಖಾಂತರವಾಗಿ ಕಾರ್ಯ ಮಾಡ್ತಾನೆ. ನಾವು ಅವರಿಗೋಸ್ಕರ ಪ್ರಾರ್ಥನೆಯನ್ನ ಮಾಡಬೇಕು. ಅವರಿಗೋಸ್ಕರ ಪ್ರಾರ್ಥಿಸುವಾಗ ಅವರ ಜೀವಿತ ಬದಲಾಗ್ತದೆ. ನಿಮ್ಮ ಜೀವಿತದಲ್ಲಿ ಒಂದು ಸಂತೋಷ, ಸಮಾಧಾನ, ದೇವರು ನಿಮ್ಮ ಪ್ರಾರ್ಥನೆಗೆ ಉತ್ತರವನ್ನು ಕೊಡಬೇಕಾದ್ರೆ ಮೊದಲು ನಿಮ್ಮಲ್ಲಿರುವ ಆ ಕಹಿ ಭಾವನೆಯನ್ನ ನೀವು ತೆಗೆದು ಹಾಕಬೇಕಾಗ್ತದೆ. ಇಲ್ಲವಾದ್ರೆ ನೀವು ಜನರ ತಪ್ಪುಗಳನ್ನ ಕ್ಷಮಿಸದೇ ಇದ್ರೆ ಪರಲೋಕದಲ್ಲಿರುವಂಥ ನಿಮ್ಮ ತಂದೆಯು ನಿಮ್ಮ ತಪ್ಪುಗಳನ್ನು ಕ್ಷಮಿಸೋದಿಲ್ಲ. ನಿಮ್ಮ ತಪ್ಪುಗಳು ಕ್ಷಮಿಸದೇ ಇದ್ದರೆ ನಿಮಗೆ ಆಶೀರ್ವಾದ ಕಾಣಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಪ್ರಾರ್ಥನೆಗಳು ಕೇಳಲ್ಪಡೋದಿಲ್ಲ. ಆದ ಕಾರಣ ನೀವು ಎರಡನೇದಾಗಿ ನಾವೇನು ಮಾಡಬೇಕು? ಅವರಿಗೋಸ್ಕರ ಪ್ರಾರ್ಥನೆಯನ್ನ ಮಾಡುವವರಾಗಿರ್ಬೇಕು. ಮೊದಲನೇದಾಗಿ ನಾನು ಹೇಳದೆ, ಮೊದಲು ನಾವು ಏಕ ಮನಸ್ಸುಳ್ಳವರಾಗಿ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ಎರಡನೇದಾಗಿ ನಾವು ಕ್ಷಮಿಸಲ್ಪಡಬೇಕು, ಇನ್ನೊಬ್ಬರನ್ನ ಕ್ಷಮಿಸಬೇಕು. ಹೇಗೆ ಕ್ಷಮಿಸಬೇಕು? ಮನಪೂರ್ವಕವಾಗಿ ನಾವು ಕ್ಷಮಿಸುವಾಗ ದೇವರು ಸಂತೋಷ ಪಡ್ತಾರೆ. ಅದೇ ರೀತಿಯಲ್ಲಿ ಅದೇ ಸಮಯದಲ್ಲಿ ಸೈತಾನನು ಅವಮಾನ ಪಡುತ್ತಾನೆ. ಹೀಗಾಗಿ ನಾವು ಯೇಸು ಕ್ರಿಸ್ತನನ್ನ ಹಿಂಬಾಲಿಸುವವರಾಗಿರ್ಬೇಕು. ಯೇಸು ಸ್ವಾಮಿ ಏನಂತ ಹೇಳಿದ್ದಾರೆ? ನಾವು ಅನೇಕ ಸಲ ಹೇಳ್ತೇವೆ ನಾವು ಯೇಸುವನ್ನ ಹಿಂಬಾಲಿಸ್ತೇವೆ ಅಂತ. ಆದ್ರೆ ನಮ್ಮ ನಡೆಗಳು ಯೇಸುವನ್ನ ಹಿಂಬಾಲಿಸುವಂತ ನಡೆಗಳಾಗಿರೋದಿಲ್ಲ. ನಮ್ಮ ನುಡಿಗಳು ಮಾತ್ರ, ನಾವು ಬಾಯಿ ಮಾತಿನಿಂದ ಮಾತ್ರ ಹೇಳುವವರಾಗಿರ್ತೇವೆ. ಆದರೆ ಯೇಸುವನ್ನ ಹಿಂಬಾಲಿಸುವವರಾದ ನಾವು ಆತನ ಮಾತಿಗೆ ವಿಧೇಯತ್ವವನ್ನು ತೋರಿಸಬೇಕು. ಹಾಗೆ ಮೂರನೇದಾಗಿ ನಾವು ಹೇಗೆ ಪ್ರಾರ್ಥನೆಯನ್ನ ಮಾಡ್ಬೇಕಂದ್ರೆ, ನಮಗೆ ವಿರೋಧವಾಗಿ ಎದ್ದೇಳುವ ಯಾರಾದರೂ ದೇವರೇ ಅವರನ್ನ ಅಳಿಸಿ ಬಿಡು ಎಂದು ನಾವು ಪ್ರಾರ್ಥನೆಯನ್ನ ಮಾಡಬಾರ್ದು. ಅವರನ್ನ ನಾವು ಶಪಿಸಬಾರ್ದು. ಅವರು ಕೆಳಗೆ ಬಿದ್ದಾಗ, ಅವರು ಅವರ ಜೀವಿತದಲ್ಲಿ ಕಷ್ಟಕ್ಕೆ ಒಳಗಾಗುವಾಗ ನಾವು ಅವರನ್ನ ನೋಡಿಕೊಂಡು ಹೀಯಾಳಿಸಿ ಅಥವಾ ಅವರ ಕಷ್ಟದಲ್ಲಿ ನಾವು ಸಂತೋಷ ಪಡಬಾರ್ದು. ನಾವು ಅವರಿಗಾಗಿ ಪ್ರಾರ್ಥನೆಯನ್ನ ಮಾಡಬೇಕೇ ಹೊರತು ಅವರ ಒಂದು ಕಷ್ಟದಲ್ಲಿ ಅವರು ಬಿದ್ದಾಗ ಅವರಿಗೆ ಹಾಗೆ ಆಗಲಿ ಅಂತ ನಾವು ಹೇಳಬಾರ್ದು. ಯಾಕೆಂದರೆ ಈಗ ಬೇರೆಯವರು ನಮ್ಮನ್ನ ಹಿಂಸೆ ಪಡಿಸುವಾಗ ಅವರು ನಮ್ಮನ್ನ ಹಿಂಸೆ ಪಡಿಸೋದಿಲ್ಲ, ದೇವರನ್ನ ಹಿಂಸೆ ಪಡಿಸಿದಂತೆ ಆಗ್ತದೆ. ಯಾಕೆಂದ್ರೆ ನಾವು ಕಾಣ್ತೇವೆ ಅಪೊಸ್ತಲ ಕೃತ್ಯದಲ್ಲಿ ಕ್ರೈಸ್ತರನ್ನ ಉಪದ್ರಪಡಿಸುವಂತೆ ದಮಸ್ಕಕ್ಕೆ ಹೋಗುವ ಮಾರ್ಗದಲ್ಲಿ ಸೌಲನನ್ನ ಯೇಸು ಕ್ರಿಸ್ತನು ಸಂಧಿಸುವಾಗ, ಸೌಲನೇ ಸೌಲನೇ ನನ್ನನ್ನು ಯಾಕೆ ಹಿಂಸೆ ಪಡಿಸುತ್ತೀ ಎಂದು ಆತನನ್ನ ಕೇಳಿದನೇ ಹೊರತು, ಯಾಕೆ ಸೇವಕರನ್ನ ಹಿಂಸೆ ಪಡಿಸ್ತಿದ್ಯಾ, ಯಾಕೆ ನನ್ನ ಜನರನ್ನ ಹಿಂಸೆ ಪಡಿಸ್ತಾ ಇದೀಯಾ ಅಂತ ಕೇಳಲಿಲ್ಲ. ನೀನು ನನ್ನನ್ನು ಯಾಕೆ ಹಿಂಸೆ ಪಡಿಸ್ತಾ ಇದೀಯಾ ಅಂತ ಕೇಳಿದ್ರು. ಅದೇ ರೀತಿಯಾಗಿ ಇಂದು ಯಾರು ನಿಮ್ಮನ್ನ ಹಿಂಸೆ ಪಡಿಸ್ತಾರೋ ಅವರು ನಿಮ್ಮನ್ನ ಹಿಂಸೆ ಪಡಿಸ್ತಾ ಇಲ್ಲ, ದೇವರನ್ನ ಹಿಂಸೆ ಪಡಿಸ್ತಾ ಇದ್ದಾರೆ. ಆದ ಕಾರಣ ನಾವು ಅವರಿಗೋಸ್ಕರ ಪ್ರಾರ್ಥನೆ ಮಾಡಬೇಕು. ನೀವು ಸುಮ್ಮನೆ ಇರಬೇಕು. ಯುದ್ಧವು ಯೆಹೋವನದಾಗಿರ್ತದೆ. ಯುದ್ಧವು ಆತನು ಮಾಡ್ತಾನೆ. ಆತನು ಅವರಿಗೆ ಸರಿಯಾದ ಮಾರ್ಗದಲ್ಲಿ ಆತನು ಅವರಿಗೆ ಬೇಕಾದದನ್ನ ಮಾಡಲಿ, ನಾವು ಮಾತ್ರ ಅವರಿಗೆ ಕೆಟ್ಟದನ್ನ ಬಯಸಬಾರದು, ನಾವು ಮಾತ್ರ ಅವರನ್ನ ದೂಷಿಸಬಾರದು. ಯಾಕೆಂದ್ರೆ ಯೇಸು ಸ್ವಾಮಿ ಕೆಟ್ಟವರಿಗೋಸ್ಕರ ಪ್ರಾಣವನ್ನ ಕೊಟ್ಟಿದ್ದಾನೆ. ನಾವು ಕೆಟ್ಟವರೇ, ಇಲ್ಲಿ ಯಾರು ಕೂಡ ಒಬ್ಬನು ನೀತಿವಂತನಿಲ್ಲ. ಕೆಟ್ಟವರಾದ ನಮಗೋಸ್ಕರ ಪ್ರಾಣ ಕೊಟ್ಟಿದ್ದ ಮೇಲೆ ನಾವು ಇನ್ನೊಬ್ಬರನ್ನ ಕ್ಷಮಿಸುವ ಹಂಗಿನಲ್ಲಿದ್ದೇವೆ. ಇದನ್ನ ಚೆನ್ನಾಗಿ ಜ್ಞಾಪಕದಲ್ಲಿಟ್ಟುಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಇಂದು ಯಾರ ಮೇಲಾದರೂ ಕಹಿಯಾದ ಭಾವನೆ ಇರುವುದಾದ್ರೆ ದಯಮಾಡಿ ಅದನ್ನ ಕ್ಷಮಿಸಿ ಬಿಡ್ರಿ. ಜ್ಞಾನೋಕ್ತಿ 24ನೇ ಅಧ್ಯಾಯ 17ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಿನ್ನ ಶತ್ರು ಬಿದ್ದರೆ ಹಿಗ್ಗಬೇಡ, ಎಡವಿದರೆ ನಿನ್ನ ಹೃದಯವು ಹರ್ಷಿಸದಿರಲಿ. ಯೆಹೋವನು ನಿನ್ನ ಹರ್ಷವನ್ನು ಕಂಡು ಬೇಸರಗೊಂಡು ತನ್ನ ಕೋಪವನ್ನು ಅವನ ಕಡೆಯಿಂದ ತಿರುಗಿಸಾನು. ದೇವರ ವಾಕ್ಯ ಹೇಳ್ತಾ ಇದೆ, ಶತ್ರು ಬಿದ್ರೆ ನೀನು ಹಿಗ್ಗಬಾರದು. ಯಾಕೆಂದ್ರೆ ನೀನು ಹಿಗ್ಗುವುದಾದ್ರೆ ನಿನ್ನ ಹರ್ಷವನ್ನ ನೋಡಿ ಅವನ ಮೇಲಿದ್ದ ಕೋಪ ನಿನ್ನ ಮೇಲೆ ಬರ್ತದೆ. ಹಾಗಾಗಿ ಪ್ರೀತಿಯ ಸಹೋದರನೇ, ಪ್ರೀತಿಯ ಸಹೋದರಿಯೇ, ನಿಮ್ಮಲ್ಲಿ ಯಾವುದಾದ್ರೂ ಕಹಿಯಾದ ಭಾವನೆ ಇದ್ರೆ ದಯಮಾಡಿ ಇನ್ನೊಬ್ಬರಿಗೆ ಕೆಟ್ಟದನ್ನ ಬಯಸ್ಲಿಕ್ಕೆ ಹೋಗಬೇಡಿ. ಇಂದು ವಾಕ್ಯವು ನನಗಾಗಲಿ ನಿಮಗಾಗಲಿ ದೇವರ ವಾಕ್ಯವು ಅನ್ವಯಿಸ್ತದೆ. ನಾವು ನಮ್ಮನ್ನ ಉಪದ್ರಪಡಿಸುವವರಿಗಾಗಿ, ನಮ್ಮನ್ನ ಕಷ್ಟಕ್ಕೆ ಒಳಪಡಿಸುವವರಿಗಾಗಿ ನಾವು ಏಕ ಮನಸ್ಸಿನಿಂದ ನಮ್ಮ ಕುಟುಂಬದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ಎರಡನೇದಾಗಿ ನಾವು ಅವ್ರನ್ನ ಕ್ಷಮಿಸಬೇಕು. ಮೂರನೇದಾಗಿ ಅವರು ಬಿದ್ದಾಗ, ಅವರು ಸೋತಾಗ ಅವರ ಒಂದು ನಾಶವನ್ನ ನೋಡಿ ನಾವು ಹಿಗ್ಗಬಾರದು, ಬದಲಾಗಿ ಅವರಿಗೆ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯಗಳು ನಿಮಗೆ ಉಪಯೋಗವುಳ್ಳದಾಗಿದೆ ಅಂತ ನಾನು ಭಾವಿಸ್ತೇನೆ. ದಯಮಾಡಿ ನಿಮ್ಮಲ್ಲಿ ಯಾರ ಮೇಲಾದರೂ ಕಹಿಯಾದ ಭಾವನೆಗಳಿರುವುದಾದ್ರೆ ಯೇಸುವಿನ ನಾಮದಲ್ಲಿ ಅದು ಕ್ಷಮಿಸಲ್ಪಡಿರಿ. ಆಗ ನಿಮ್ಮ ಮನಸ್ಸಿನಲ್ಲಿ ಸಮಾಧಾನ, ಶಾಂತಿಯು ನೆಲೆಗೊಳ್ಳುತ್ತದೆ. ದೇವರ ಆಶೀರ್ವದಿಸಲಿ. Thanks for watching. God bless you.